ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಡಿ ಸಿ ಇ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದಕ್ಕೆ ಸಂಬಂಧಪಟ್ಟಾಗೆ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಪ್ರಾರಂಭವಾಗಿದೆ. First round counselling seat allotment ಆಗಿದೆ. ನಾವು ಚಾಯ್ಸ್ ಎಂಟ್ರಿಗಳನ್ನ ಮಾಡ್ತಾ ಇದ್ದೀವಿ. ಚಾಯ್ಸ್ ಎಂಟ್ರಿ ಮಾಡಲಿಕ್ಕೆ ನಮಗೆ ಇವತ್ತು ಲಾಸ್ಟ್ ಡೇಟ್ ಇದೆ, ಅಂದ್ರೆ ಇಪ್ಪತ್ತೇಳು ಇಪ್ಪತ್ತಾರನೇ ತಾರೀಕಿನವರೆಗೂ ಲಾಸ್ಟ್ ಡೇಟ್ ಇದೆ. ಅದಾದ್ಮೇಲೆ ನಾವು ಏನ್ ಮಾಡ್ಬೇಕಾಗುತ್ತೆ, ಚಲಾನನ್ನ ಡೌನ್ಲೋಡ್ ಮಾಡ್ಬೇಕಾಗುತ್ತೆ. ಚಲಾನ್ ಡೌನ್ಲೋಡ್ ಮಾಡ್ಕೊಂಡು ದುಡ್ಡು ಕಟ್ಟಿ ನಾವು ಆಫೀಸ್ ಆರ್ಡರ್ ಅನ್ನ ಆ, ಏನು ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡ್ಕೊಂಡು ಕಾಲೇಜ್ಗೆ ಅಡ್ಮಿಷನ್ ತಗೋಬೇಕಾಗುತ್ತೆ. ಯಾರು ಇದು ಚಾಯ್ಸ್ ಒನ್ ಮಾಡಿದವರು. ಚಾಯ್ಸ್ ಟೂ ಮಾಡಿದವರು ನೆಕ್ಸ್ಟ್ ರೌಂಡ್ಗೆ ಹೋಗ್ತಾರೆ. ಚಾಯ್ಸ್ ಟೂ ಮಾಡಿದವರು ಕೂಡ ನಾವು ಏನ್ ಮಾಡ್ಬೇಕಾಗುತ್ತೆ, ದುಡ್ಡನ್ನ ಕಟ್ಟಬೇಕಾಗುತ್ತೆ, ಸೀಟನ್ನ ಹೋಲ್ಡ್ ಮಾಡ್ಬೇಕಾಗುತ್ತೆ. ಸೆಕೆಂಡ್ ರೌಂಡ್ ಅಲ್ಲಿ ಹೈಯರ್ ಆರ್ಡರ್, ಹೈಯರ್ ಪ್ರಿಯಾರಿಟಿ ಏನಾದ್ರು ಸಿಕ್ಕರೆ ನೋಡೋದು, ಇಲ್ಲ ಅಂದ್ರೆ ಫಸ್ಟ್ ರೌಂಡ್ ಅಲ್ಲಿ ಸಿಕ್ಕಿರೋ ಕಾಲೇಜು ನಮಗೆ ಇರುತ್ತೆ. ಚಾಯ್ಸ್ ತ್ರೀ ಮಾಡಿದವರು ಹೊಸದಾಗಿ ಹೊಸ ಎಂಟ್ರಿಗಳನ್ನ ಮಾಡಬಹುದು. ಚಾಯ್ಸ್ ಒನ್ ಅಂದ್ರೆ ಏನು, ಚಾಯ್ಸ್ ಟೂ ಅಂದ್ರೆ ಏನು, ಇದೆಲ್ಲ ನಾನು ಪ್ರೀವಿಯಸ್ ವಿಡಿಯೋಲಿ ಹೇಳಿದ್ದೀನಿ. ಸ್ನೇಹಿತರೆ, ಇವಾಗ ದುಡ್ಡು ಕಟ್ಟಿದಾದ್ಮೇಲೆ ಏನೇನಾಗುತ್ತೆ, ದುಡ್ಡು ಕಟ್ಟಿದಾದ್ಮೇಲೆ ಪ್ರೊಸೀಜರ್ ಏನು, ಯಾವ ರೀತಿ ನಾವು ಕಾಲೇಜ್ಗೆ ರಿಪೋರ್ಟ್ ಆಗಬೇಕು, ಏನ್ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋಲಿ ನಾನು ಡಿಟೇಲ್ ಆಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನಾವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು, ಡಿಪ್ಲೊಮಾ ಸಿ ಇ ಟಿ link ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ನಮ್ಗೇನು ಶುಲ್ಕ ಪಾವತಿ ಪ್ರವೇಶ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಾವು ಲಾಗಿನ್ ಆಗಕ್ಕೆ ನಮಗೆ ಅವಕಾಶ ಇರುತ್ತೆ. ಈ ರೀತಿ ನಾವು ಲಾಗಿನ್ ಆಗ್ತೀವಿ. ಲಾಗಿನ್ ಆದ್ಮೇಲೆ ಇಲ್ಲಿ ನೋಡಿದ್ರೆ ನಮ್ಗೆ ಆಲ್ರೆಡಿ ಚಾಯ್ ಚಾಯ್ಸ್ ಎಂಟ್ರಿ ಮಾಡಿದೀವಿ. ಚಾಯ್ಸ್ ಎಂಟ್ರಿ ಮಾಡಿದ್ಮೇಲೆ ನಾವು ಚಾಯ್ಸ್ ಎಂಟ್ರಿ ಮಾಡಿದ್ಮೇಲೆ ಚಲನ್ ಡೌನ್ಲೋಡ್ ಆಯ್ತು. ಚಲನ್ ಡೌನ್ಲೋಡ್ ಆದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ನಮಗೆ ದುಡ್ಡು ಕಟ್ತೀವಿ. ದುಡ್ಡು ಕಟ್ಟಿದಾದ್ಮೇಲೆ ಚಲನ್ ಡೌನ್ಲೋಡ್ ಮಾಡ್ಕೋಬೇಕು. ಚಲನ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ದುಡ್ಡು ಕಟ್ಟಿರ್ತೀವಿ. ದುಡ್ಡು ಕಟ್ಟಿದ್ದಾದ್ಮೇಲೆ ಇಲ್ಲಿ ನೋಡಿ, ನಮಗೆ ಫೀಸು ಕಟ್ಟಬೇಕಾಗಿರೋದು ಏಳ್ನೂರ ಐವತ್ತು. ಕಟ್ಟಿರೋ ಫೀಸು ಇಲ್ಲಿ ಅಪ್ಡೇಟ್ ಆಗಿದೆ ನೋಡಿ. ಕಟ್ಟಿರೋ ಫೀಸ್ ಏಳ್ನೂರ ಐವತ್ತು. ಆಮೇಲೆ ಬ್ಯಾಲೆನ್ಸ್ ಎಷ್ಟು ತೋರಿಸ್ತಾ ಇದೆ, ಜೀರೋ. ಅಂದ್ರೆ ಈಗ ಸಿ ಇ ಟಿಗೆ ನಾವು ಏನು ಕಟ್ಟಬೇಕಾಗಿಲ್ಲ. ಇದು ಜೀರೋ ಆದ್ಮೇಲೆ ಏನಾಗುತ್ತೆ, ಅಡ್ಮಿಷನ್ ಆರ್ಡರ್ ಜನರೇಟ್ ಆಗುತ್ತೆ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಅಡ್ಮಿಷನ್ ಆರ್ಡರ್. ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನನಗೆ ಒಂದು ಪಿ ಡಿ ಎಫ್ ಜನರೇಟ್ ಆಗುತ್ತೆ. ಆ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಒಂದು ಕಾಲೇಜ್ ಕಾಪಿ ಇರ್ತದೆ, ಇನ್ನೊಂದು ಕ್ಯಾಂಡಿಡೇಟ್ ಕಾಪಿ ಇರ್ತದೆ. ಆ ಪಿ ಡಿ ಎಫ್ ಅನ್ನ ಪ್ರಿಂಟ್ಔಟ್ ತಗೊಂಡು ನಾವು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ಕೋಬೇಕಾಗತ್ತೆ. ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ಕೋಬೇಕಾಗತ್ತೆ ಮಾಡಿಸ್ಬೇಕಾದ್ರೆ ನಾವು ಬ್ಯಾಂಕಲ್ಲಿ ದುಡ್ಡು ಕಟ್ಟಿರೋ ಚಲಾನ್ ಬೇಕು. ಇಲ್ಲಿ ಈ ಪ್ರಿಂಟ್ ಅಡ್ಮಿಷನ್ ಆರ್ಡರ್ ಇದೆಯಲ್ಲ, ಈ ಪಿ ಡಿ ಎಫ್ ಪ್ರಿಂಟ್ ಬೇಕು, ಚಲಾನ್, ಪಿ ಡಿ ಎಫ್ ಪ್ರಿಂಟ್. ಅದ್ರ ಜೊತೆಗೆ ನಾವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ಕೊಂಡಿದೀವಿ ಆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್, ಆಮೇಲೆ ಎರಡು ಸೆಟ್ ಜೆರಾಕ್ಸ್ ಅಟೆಸ್ಟೆಡ್ ಬೇಕಾಗುತ್ತೆ. ನೋಡಿ, ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಕಾಲೇಜ್ಗೆ ತಗೊಂಡು ಹೋಗ್ಬೇಕಾದ್ರೆ, ಇದು ಒಂದು ನಾವು ದುಡ್ಡು ಕಟ್ಟಿರೋ ಚಲಾನು, ಆಮೇಲೆ ಇಲ್ಲಿ ಪ್ರಿಂಟ್ ತಗೊಂಡಿರೋ ಅಡ್ಮಿಷನ್ ಆರ್ಡರು, ಅದ್ರ ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ನಾವು ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡಿದೀವಿ ಆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್ ಆಮೇಲೆ ಎರಡು ಸೆಟ್ ಜೆರಾಕ್ಸ್ ಅನ್ನ ನಾವು ತಗೊಂಡು ಹೋಗಿ ನಾವು ಅಡ್ಮಿಷನ್ ತಗೋಬೇಕಾಗತ್ತೆ. ಅಡ್ಮಿಷನ್ ತಗೊಂಡಾದ್ಮೇಲೆ ಅಲ್ಲಿಗೆ ನಮ್ಮ ಕೆಲಸ ಮುಗಿಯಲ್ಲ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ College Joining Report ಇಲ್ಲಿ ಒಂದು ಜನರೇಟ್ ಆಗಿದೆ. ಈ College Joining Report ಅನ್ನ ನಾವು ಕ್ಲಿಕ್ ಮಾಡಿದ್ಮೇಲೆ ನಮ್ಗೆ ಈ ರೀತಿ ಒಂದು ಅಲಾಟ್ಮೆಂಟ್ ಡೀಟೇಲ್ಸ್ ಅಂತ ಬರ್ತದೆ. ಇಲ್ಲಿ ನಾವು ಯಾವ ಇಂಜಿನಿಯರಿಂಗು, ಯಾವ ಕಾಲೇಜ್ಗೆ ಸೀಟ್ ತಗೊಂಡಿದೀವಿ, ಯಾವ ಬ್ರಾಂಚ್ಗೆ ಸೀಟ್ ತಗೊಂಡಿದೀವಿ ಇದು ಬರುತ್ತೆ. ಆಮೇಲೆ ಇದನ್ನ ನಾವು ಫಿಲಪ್ ಮಾಡ್ಬೇಕಾಗತ್ತೆ. ಇದನ್ನ ನಾವು ಫಿಲಪ್ ಮಾಡಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇದನ್ನ ಸಬ್ಮಿಟ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನೆಕ್ಸ್ಟ್ ರೌಂಡ್ ಹೋಗೋಕೆ ಅಥವಾ ಕೆ ಗೆ ಒಂದು ಲೆಕ್ಕ ಸಿಗಲ್ಲ, ಎಷ್ಟು ಸೀಟ್ಗಳು ತುಂಬಿದಾವೆ ಫಸ್ಟ್ ರೌಂಡ್ ಅಲ್ಲಿ. ಇದರರ್ಥ ಇದು ಫಾರ್ಮ್ ಫಿಲಪ್ ಮಾಡ್ತಾ ಇದೀರ ಅಂದ್ರೆ ನಾನು ಸೀಟ್ ಅನ್ನ ತುಂಬಿ ತುಂಬಿದ್ದೀನಿ, ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ, ನಾನು ಅಡ್ಮಿಷನ್ ಆಗಿದ್ದೀನಿ ಅಂತ ನೀವು ಕೆ ಗೆ ಈ ಫಾರ್ಮ್ ಮುಖಾಂತರ ಹೇಳ್ತಾ ಇದ್ದೀರಾ. ಸೊ ನೋಡಿ, joined in the allotted college, ನಿಮ್ಗೆ ಅಲಾಟ್ ಆಗಿರೋ ಕಾಲೇಜ್ ಜಾಯ್ನ್ ಆಗಿದ್ರೆ ಎಸ್ ಅಂತ ಕೊಡಿ. ಆಮೇಲೆ ಡೇಟ್ ಆಫ್ ಜಾಯ್ನಿಂಗ್ ನೀವು ಇಪ್ಪತ್ತಾರನೇ ತಾರೀಕಿಗೆ ಜಾಯ್ನ್ ಆದ್ರೆ ಇಪ್ಪತ್ತಾರು ಅಂತ ಕೊಡಿ, ಇಪ್ಪತ್ತೇಳನೇ ತಾರೀಕಿಗೆ ಜಾಯ್ನ್ ಆಗಿದ್ರೆ ಇಪ್ಪತ್ತೇಳು ಅಂತ ಕೊಡಿ. ನೀವು ಇಪ್ಪತ್ತಾರಕ್ಕೂ ಜಾಯ್ನ್ ಆಗ್ಬೋದು, ಇಪ್ಪತ್ತೇಳಕ್ಕೂ ಜಾಯ್ನ್ ಆಗ್ಬೋದು. ಇಲ್ಲಿ ಕ್ಯಾಲೆಂಡರ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮ್ಗೆ ಡೇಟ್ ಆಫ್ ಜಾಯ್ನಿಂಗ್ ಸಿಗುತ್ತೆ. ಆಮೇಲೆ ಇದನ್ನ ಡೇಟ್ ಸೆಲೆಕ್ಟ್ ಮಾಡ್ಕೋಬೇಕು. Then for example date ಯಾವ ರೀತಿ ಸೆಲೆಕ್ಟ್ ಮಾಡ್ಕೋತೀರಾ, ಇಲ್ಲಿ ಜುಲೈ ಟ್ವೆಂಟಿ ಸಿಕ್ಸ್ ಸೆಲೆಕ್ಟ್ ಮಾಡ್ಕೊಂಡು ಜುಲೈ ಟ್ವೆಂಟಿ ಸಿಕ್ಸ್ ಬರುತ್ತೆ. ಇಲ್ಲ ಜುಲೈ ಟ್ವೆಂಟಿ ಸೆವೆನ್ ಸೆಲೆಕ್ಟ್ ಮಾಡ್ಕೊಂಡು ಜುಲೈ ಟ್ವೆಂಟಿ ಸೆವೆನ್ ಬರುತ್ತೆ. Did you pay additional fees, money or fees at the college for your admission? ನೀವೇನಾದ್ರೂ ಈಗ ಕೆ ಇಗೆ ಬಿಟ್ಟು, ಕೆ ಗೆ ತುಂಬಿರೋ ದುಡ್ಡನ್ನ ಬಿಟ್ಟು ಕೆ ಗೆ ನೀವು ನಲವತ್ನಾಲ್ಕು ಸುಮ್ ತುಂಬಿದ್ರೆ ಅಥವಾ ಒಂದ್ ಲಕ್ಷ ತುಂಬಿದ್ರೆ ತೊಂಬತ್ತೊಂಬತ್ತು ಸಾವಿರ ಇದ್ರೆ ಅದೇನ್ ಚಲನ್ ಅಲ್ಲಿ ಬಂದಿರುತ್ತಲ್ಲ ಆ ದುಡ್ಡನ್ನ ಬಿಟ್ಟು ನೀವು ಅಲ್ಲಿ ಕಾಲೇಜ್ ಅಡ್ಮಿಷನ್ ಟೈಮಲ್ಲಿ ನಿಮ್ಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೇಳಿರ್ಬೋದು. ತುಂಬಿದ್ರೆ ನೀವು ಇದನ್ನ ಎಸ್ ಅಂತ ಕೊಡಿ. ಆ if so ಅದನ್ನ ತುಂಬಿದ್ರೆ ಎಷ್ಟು ಅಮೌಂಟ್ ತುಂಬಿದ್ರಿ, ಹತ್ತು ಸಾವಿರ ತುಂಬಿದ್ರಿ ಎಸ್ ಅಂತ ಕೊಟ್ರೆ ಇಲ್ಲಿ ಹತ್ತು ಸಾವಿರ ತುಂಬಿದ್ರ, ಇಪ್ಪತ್ತು ಸಾವಿರ ತುಂಬಿದ್ರ, ಮೂವತ್ತು ಸಾವಿರ ತುಂಬಿದ್ರ, ಆ ಅಮೌಂಟ್ ಅನ್ನ ಮೆನ್ಷನ್ ಮಾಡಬೇಕು. ಬಹಳ ಸಿಂಪಲ್ ಇದೆ. ಯಾವ ಡೇಟಿಗೆ ಜಾಯ್ನ್ ಆದ್ರಿ, ಅಡ್ಮಿಷನ್ ತುಂಬಬೇಕಾದ್ರೆ ಎಕ್ಸ್ಟ್ರಾ ದುಡ್ಡು ಎಷ್ಟು ಕೊಟ್ರಿ ಕಾಲೇಜಲ್ಲಿ, ಆ ಅಮೌಂಟ್ ಅನ್ನು ತುಂಬಿ ಸಬ್ಮಿಟ್ ಮಾಡಬೇಕು. ಇದನ್ನ ಮಾಡ್ಲಿಲ್ಲ ಅಂದ್ರೆ ಮತ್ತೆ ನಮಗೆ ಸೀಟ್ ಅಲಾಟ್ಮೆಂಟ್ ಪ್ರಾಸೆಸ್ಗೆ ಸೆಕೆಂಡ್ ರೌಂಡ್ ಮಾಡಕ್ಕೆ ನಮಗೆ ಬೇರೆಯವ್ರಿಗೂ ತೊಂದರೆ ಆಗುತ್ತೆ ಅಥವಾ ನಮಗೂ ಕೂಡ ನಮ್ಮ ಅಡ್ಮಿಷನ್ ಪ್ರಾಸೆಸ್ ಕಂಪ್ಲೀಟ್ ಆಗಲ್ಲ. ಇದಕ್ಕಾಗಿ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಾವು ಈ ಪ್ರಾಸೆಸ್ ಅನ್ನ ಮುಗಿಸ್ಬೇಕಾಗತ್ತೆ. ಇದೆಲ್ಲಿರುತ್ತದೆ, ನಮ್ಮ ಲಾಗಿನ್ ಅಲ್ಲಿ ಹೋಗ್ಬೇಕು. ಲಾಗಿನ್ ಅಲ್ಲಿ ಹೋದಾಗ ನಮ್ಗೆ ಇದು ಕಾಣಿಸ್ತಾ ಇರುತ್ತೆ, ಅಡ್ಮಿಷ್ ಜಾಯ್ನಿಂಗ್ ಅಡ್ಮಿಷನ್ ಡೀಟೇಲ್ಸ್ ಅಂತ ಇರ್ತದೆ. ಅಲ್ಲಿ ನಾವು ಕ್ಲಿಕ್ ಮಾಡ್ಕೊಂಡು ಇದನ್ನ ಫಿಲ್ಅಪ್ ಮಾಡ್ಬೇಕಾಗತ್ತೆ. ಇದು ಯಾವಾಗ ಮಾಡ್ಬೇಕು, ಅಡ್ಮಿಷನ್ ಆದ್ಮೇಲೆ, ಕಾಲೇಜ್ಗೆ ಹೋಗಿ ರಿಪೋರ್ಟ್ ಆದ್ಮೇಲೆ ನಾವು ಈ ಪ್ರಾಸೆಸ್ ಅನ್ನ ಮುಗಿಸ್ಬೇಕಾಗುತ್ತೆ. ಇಲ್ಲಿಗೆ ನಾವು ಚಾಯ್ಸ್ ಒನ್ ಮಾಡಿದವರು ಅಡ್ಮಿಷನ್ ಪ್ರಾಸೆಸ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಕಾಲೇಜ್ನವರು ನಿಮ್ಗೆ ಹೇಳ್ತಾರೆ ಈ ಡೇಟಿಗೆ ಬಂದು ಜಾಯ್ನ್ ಆಗ್ಬೇಕು ಅಂತ. ಆ ಡೇಟಿಗೆ ಬಂದು ಹೋಗಿ ನಾವು ನಮ್ಮ ಇಂಜಿನಿಯರಿಂಗ್ ವಿದ್ಯಾಭ್ಯಾಸನ ಪ್ರಾರಂಭ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ಡಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಾಗೆ ನನಗೇನು ಗೊಂದಲಗಳಿದ್ರೆ, ಪ್ರಶ್ನೆಗಳಿದ್ರೆ ನನ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಸಾಧ್ಯ ಆದಷ್ಟು ನಿಮಗೆ ಉತ್ತರ ಕೊಡಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ.
ಹಾಗೆ ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್ ಯಾವಾಗ ಬರುತ್ತೆ ಅದನ್ನ ನೋಡ್ ನೋಡೋಣ, ಡೇಟ್ ಕಾಯ್ತಾ ಇರೋಣ. ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸದ್ಯದಲ್ಲಿ. ಇದು ಫಸ್ಟ್ ರೌಂಡ್ ಇಪ್ಪತ್ತೇಳನೇ ತಾರೀಕಿಗೆ ಅಡ್ಮಿಷನ್ ಪ್ರೊಸೆಸ್ ಮುಗೀತು ಅಂದ್ರೆ ನಮಗೆ ಎರಡು ದಿನದಲ್ಲಿ ಆಪ್ಷನ್ ಎಂಟ್ರಿ ಮಾಡಕ್ಕೆ ಅಲೋ ಮಾಡ್ತಾರೆ. ಚಾಯ್ಸ್ ತ್ರೀ ಮಾಡಿದವ್ರಿಗೆ, ಚಾಯ್ಸ್ ಟೂ ಮಾಡಿದವ್ರಿಗೆ, ಮತ್ತೆ ಪ್ರಿಯಾರಿಟಿ ಚೇಂಜ್ ಆಗಿ ಮತ್ತೆ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ನಾವು ರೆಡಿ ಆಗಬೇಕಾಗುತ್ತೆ. ಸೊ ಚಾಯ್ಸ್ ಮಾಡಿ ನಾವು ದುಡ್ಡು ಕಟ್ಟಿ ಅಡ್ಮಿಷನ್ ತಗೋಬೇಕಾಗುತ್ತೆ. ಚಾಯ್ಸ್ ಒಂದವರು ಅಡ್ಮಿಷನ್ ತಗೊಂಡಾದ್ಮೇಲೆ ಇಲ್ಲಿ ನಾವು ಇದನ್ನ ಫಾರ್ಮ್ ಫಿಲ್ಅಪ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಡಿ ಸಿ ಇ ಟಿಗೆ ಸಂಬಂಧಪಟ್ಟಾಗೆ ಏನೇ ಡೌಟ್ಸ್ಗಳಿದ್ರು ನಿಮಗೆ ಅಪ್ಡೇಟ್ಸ್ ಸಿಗ್ತಾ ಇರುತ್ತೆ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you, thank you for watching my video.